ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ಸಂಪನ್ಮೂಲ ಬರುತ್ತೆ. ಆದ್ರೆ ದೇವಸ್ಥಾನ ಕಮಿಟಿಯಲ್ಲಿ ಅವರು ಅದರಲ್ಲೇ ಈ ನಾವು ಏನು ನಮಗೆ ಸಮಸ್ಯೆ ಆಗಿದೆಯಲ್ಲ, ಗುಂಡಿ ಮುಚ್ಚೋದಿರ್ಬೋದು, ತೆಗೆಯೋದಿರ್ಬೋದು, ಮಾಲೀಕರಾಗಿ ಅವರು ಇಂಟ್ರೆಸ್ಟ್ ತಗೊಂಡು ಎಲ್ಲ ಅವ್ರು ಏನು ದೈವ ಐತಲ್ಲ ಕಮಿಟಿ ಪ್ರತಿಯೊಂದು.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಪೊಲೀಸ್ ಠಾಣೆ ವತಿಯಿಂದ ಡಿವೈಎಸ್ಪಿ ಮಲ್ಲೇಶ್ ದೊಡ್ಡಮನಿ ಇವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದ್ದ ಮೊಹರಂ ಪ್ರಯುಕ್ತ ಶಾಂತಿ ಸಭೆಯಲ್ಲಿ ಮಾತನಾಡಿದರು.
ಅವರು ತಗೊಂಡು
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಾಗೂ ಸೌಹಾರ್ದತೆಗೆ ಹೆಸರಾಗಿರುವ ಪಟ್ಟಣದಲ್ಲಿ ಮೊಹರಂ ಹಬ್ಬವನ್ನು ಎಲ್ಲರೂ ಶಾಂತಿಯುತವಾಗಿ ಆಚರಿಸಬೇಕು. ನಮ್ಮ ನಮ್ಮಲ್ಲೇ ಕೋಮು ಗಲಭೆಗಳನ್ನು ಸೃಷ್ಟಿಸಿಕೊಂಡು ಹಬ್ಬ ಆಚರಿಸುವುದರಿಂದ ಧಾರ್ಮಿಕ ನಂಬಿಕೆಗಳು ಊರಿನಲ್ಲಿ ದೂರವಾಗುತ್ತವೆ. ಹೀಗಾಗಿ ಎಲ್ಲರೂ ಸಹೋದರರಂತೆ ಒಗ್ಗಟ್ಟಾಗಿ ಮೊಹರಂ ಹಬ್ಬವನ್ನು ಆಚರಿಸಬೇಕು. ಯಾರೂ ಕೂಡ ಅಹಿತಕರ ಘಟನೆಗೆ ಆಸ್ಪದ ನೀಡಬಾರದು ಎಂದು ಎಚ್ಚರಿಕೆ ನೀಡಿದರು.
ಇದು ಒಂದು ಹಬ್ಬ ಇದೆ ಧಾರ್ಮಿಕ ಅದರಲ್ಲಿ ಇದು ಒಂದು ಹಬ್ಬ ಹೌದಿದು, ಕಾಲ್ ಕೆದ್ರಿ ಜಗಳ ಮಾಡುವಂಥದ್ದು. ಸೊ ನಾವು ಅದು ಅದಕ್ಕೆ ಆಸ್ಪದ ಕೊಡೋದು ಬೇಡ. ಅದು ಕೆಲವೊಂದು ಬದಲಾವಣೆಗಳನ್ನು ಮಾಡಲಿಕ್ಕೆ ಈ ಸಾರಿ ನಾವು ಮಾತಾಡಿದ್ವಿ, ಅದನ್ನು ಮಾಡೋಣ. ಅದು ಅಲ್ಲದೆ ಬೇರೆ ಇನ್ನೊಂದು ಬೇಕಾದರೆ ಮೀಟಿಂಗ್ ಅವಶ್ಯಕತೆ ಇದ್ದರೆ ಹಿರಿಯರ ಜೊತೆ ಇನ್ನೊಂದು ಮೀಟಿಂಗ್ ಮಾಡೋದಾದ್ರೂ ಖಂಡಿತ ಮಾಡೋಣ. ಮತ್ತು ಈಗ ಲೆಕ್ಕ ದೊಡ್ಡದಾಯ್ತು ಶಿವಣ್ಣ, ಟಿ ಶರ್ಟ್ ಟಿ ಶರ್ಟ್ ಟಿ ಶರ್ಟ್ಗಳು ನಾವು ಕೊಡಿಸ್ತೀವಿ.
ನೂರ ಅರವತ್ತು ಸರ್. ಅಲ್ಲ ಸರ್.
ಇದು ಯಾಕೆ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದರೆ ಇದಕ್ಕೊಂದು ಒಳ್ಳೆ ಚಾಲನೆ ಸಿಗಲಿ ಅಂತ. ನಾವು ಅಧಿಕಾರಿಗಳು ಇವತ್ತು ಇರ್ತೀವಿ, ಒಂದು ವರ್ಷ ಇರ್ಬೋದು, ಎರಡು ವರ್ಷ ಇರ್ಬೋದು. ಇಲ್ಲಿ ನೀವಿರೋರು ನೀವಿರೋರು ನಿಮ್ಮ ಮಕ್ಕಳಿರೋರು, ನಿಮ್ಮ ಮೊಮ್ಮಕ್ಕಳಿರೋರು. ನಾವು ನೋಡ್ತೀವಿ ಇವಾಗ ಸ್ವಂತ ಅಣ್ಣ ತಮ್ಮಂದ್ರೆ ಮಾತು ಮಾತು ಬಿಟ್ಟರೆ ಏನೋ ಒಂದು ಯಾವುದೋ ವಿಚಾರದ ಮೇಲೆ ಮಾತು ಬಿಟ್ಟರೆ ಅಣ್ಣ ತಮ್ಮನೇ ಮಕ್ಕಳು ಮಾತಾಡೋದು ಬಿಡ್ತಾರೆ, ಅಣ್ಣ ತಮ್ಮಂದ್ರೆ ಮಕ್ಕಳು ಮಾತಾಡೋದೇ ಬಿಟ್ಟು ಬಿಡ್ತಾರೆ. ಅವ್ರಿಗೆ ವಿಷಯನೇ ಗೊತ್ತಿರಲ್ಲ, ನಮ್ಮ ತಂದೆ ಚಿಕ್ಕಪ್ಪ ಯಾಕೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಿರಲ್ಲ, ಆದರೆ ಆ ಮಕ್ಕಳು ಮಾತಾಡೋದು ಬಿಟ್ಬಿಡ್ತಾರೆ. ಸೊ ಈ ಸ್ವಂತ ಅಣ್ಣ ತಮ್ಮಂದ್ರ ವಿಚಾರ ಹೆಂಗಿದ್ದಾಗ ಇದು ಊರಂದಾಗ ಹೇಗಿರುತ್ತೆ ನೋಡಿ. ಸೊ ಹೀಗಾಗಿ ಇವೆಲ್ಲ ಏನು ಕ್ರಮೇಣ ಇದು ಹೋಗ್ಲಾಡಿಸ್ಬೇಕು. ಮತ್ತು ಹುಡುಗರನ್ನ ನಾವು ಇನ್ವಾಲ್ವ್ ಮಾಡ್ಕೋಬೇಕು. ಮತ್ತು ನಾನು ಇನ್ನೊಂದು ಪಾಯಿಂಟ್ ಹೇಳೋದಂದರೆ, ನೀವು ದಯವಿಟ್ಟು ಹಿರಿಯರ ಮುಂದಿರಬೇಕು. ಹಿರಿಯರ ಮುಂದಿದ್ದ ಯಾವ್ದಾರು ಹಬ್ಬ ಮಾಡಲಿ, ಅದು ಭಾಳ ವ್ಯವಸ್ಥಿತವಾಗಿ ಆಗುತ್ತೆ, ಅದರಲ್ಲಿ ಏನು ಸಂಶಯ ಇರಲ್ಲ. ಮತ್ತು ಇನ್ನೊಂದು ಮುಖ್ಯ ಪಾಯಿಂಟ್ ಅಂತ ಹೇಳಿದರೆ, ಅದು ಯಾವುದೇ ವಾರ್ಡ್ ಹುಡುಗ ಇರ್ಬೋದು ಅಥವಾ ಯಾವುದೇ ಜಾತಿ ಹುಡುಗ ಇರ್ಬೋದು, ನಿಮಗೆ ಗೊತ್ತಿರುತ್ತೆ ಏನೋ ಉಪದಪಿ ಮಾಡ್ತಾನೆ ಇವನು, ಏನಾದರೂ ಕುಡಿದು ಉಪದಪಿ ಮಾಡ್ತಾನೆ ಅಂತ ಹೇಳಿ ಅನಿಸಿದರೆ ಅದನ್ನು ನಾವು ಖಂಡಿತ ಒಪ್ಕೋಬೇಕು, ಇವನು ತಪ್ಪು ಮಾಡ್ತಾನೆ ಅಂತ ಹೇಳಿ ಒಪ್ಕೋಬೇಕು. ಬಟ್ ಭಾಳಷ್ಟು ಸಂದರ್ಭದಲ್ಲಿ ಏನಾಗ್ತಾ ಇದೆ, ನಮ್ಮ ಓಣಿ ಹುಡುಗ, ನಮ್ಮ ಜಾತಿ ಹುಡುಗ ಅಂತ ಹೇಳಿ ಅವನ ತಪ್ಪನ್ನು ನಾವು ಒಪ್ಕೊಂಡ್ಬಿಡ್ತೀವಿ, ಒಪ್ಕೊಳ್ಳಲ್ಲ. ಸೊ ಒಪ್ಕೊಂಡ್ರೆ ಆ ಸಮಸ್ಯೆ ಅಲ್ಲಿಗೆ ಬಗೆಹರುತ್ತೆ. ಅದನ್ನು ಒಪ್ಕೊಳ್ಳಾರ್ದೆ ಅಪ್ಕೊಂಡ್ರೆ, ಅವ್ನು ಮಾಡಿದ್ದೇ ಸರಿ ಅಂತ ಹೇಳಿ ಅಪ್ಕೊಂಡ್ರೆ ಅವ್ನು ಇನ್ನೊಂದು ಹತ್ತು ಹತ್ತು ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ತಾನೆ. ಅದು ಏನಿದೆ ಅವೆಲ್ಲ ಊರಲ್ಲಿ ಸಮಸ್ಯೆಗಳಾಗ್ತವೆ. ಹೀಗಾಗಿ ದಯವಿಟ್ಟು ಈ ಹಬ್ಬದಲ್ಲಿ ಕುಡುಕರನ್ನ ದಯವಿಟ್ಟು ದೂರ ಇಡಿ.
ಕುಡುಕರದ್ದೇನಿದೆ, ಅವನು ಯಾರು ಕುಡಿದು ಈ ಥರ ನ್ಯೂಸೆನ್ಸ್ ಮಾಡ್ತಾನೆ ಅಂತ ಹೇಳಿ ನಿಮ್ಗೆ ಗೊತ್ತಿರತ್ತೆ. ಅಂಥವ್ರಿಗೆ ಏನಿದೆ ನಾವು ಬೆಲೆ ಕೊಡೋದು ಬೇಡ, ಅವ್ರನ್ನ ದೂರಿಟ್ರೆ ಈ ಹಬ್ಬ ಭಾಳ ಸುಲಲಿತವಾಗಿ ಆಗುತ್ತೆ. ಅಂಥವ್ರ ಮೇಲೆ ಈಗ ಪೊಲೀಸ್ ಇಲಾಖೆ ಕೆಲವು ಟೈಮಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಏನೋ ಉಪದ್ರವ ಮಾಡ್ತಾ ಇರ್ತಾನೆ, ಅವನಿಗೆ ನಾವು ಹೊರಗೆ ಹಾಕ್ಲಿಕ್ಕೆ ನೋಡ್ತೀವಿ. ಅವಾಗ ಮತ್ತೆ ನೀವುಗಳೇ ಬಂದು ಏ ಬಿಡಿ ಸರ್ ಮಾಡಿ ಸರ್ ಅಂತ ಹೇಳ್ಬೇಡಿ, ಅಂಥವ್ರನ್ನ ಹಾಕಿ ಹೊರಗೆ ಹಾಕೋಣ ಅಂತೇಳಿ. ಹಾಗೆ ನಮಗೆ ಇಂಪಾರ್ಟೆಂಟ್ ಏನಿದೆ, ಪೀಸ್ಫುಲ್ ಆಗಿ ಹಬ್ಬ ಮುಗಿಬೇಕಾಗತ್ತೆ. ಹೀಗಾಗಿ ಈ ಹಬ್ಬದಲ್ಲಿ ಇರೋದೇ ಕುಡುಕರ ಹಾವಳಿ ಇದು. ಸೊ ಅಂಥವ್ರಿಗೆ ಏನಿದೆ ಹೊರಗೆ ತೆಗೆದ್ಬಿಟ್ಟು ಯಾರು ಭಕ್ತಿಯಿಂದ ಈ ಹಬ್ಬನ ಆಚರಣೆ ಮಾಡ್ತಾನೆ, ಏನೋ ಶ್ರದ್ಧಾ ಭಕ್ತಿಯಿಂದ ಏನೋ ಬೇಡ್ಕೊಂಡಿರ್ತಾರೆ ಅವ್ರ ಮಕ್ಕಳಿಗೆ ಅಥವಾ ಅವ್ರ ಕುಟುಂಬಕ್ಕೆ ಅಥವಾ ಇನ್ನೊಂದು ಏನೋ ಒಳ್ಳೇದಾಗಲಿ ಅಂತ ಹೇಳಿ, ಆ ಇಚ್ಛೆ ಏನಿದೆ ಪೂರೈಸ್ಲಿಕ್ಕೆ ಅವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಮಾಡೋಣ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಕೂಡ ನಮಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ಸೊ ಕಂಡು ಕಂಡೆಲ್ಲ ಗಿಡ ಕಡ್ಕೊಂಡು ಬರೋದು ಬೇಡ, ಅದನ್ನು ಸ್ವಲ್ಪ ನೋಡಬೇಕು. ಯಾಕಂತ ಹೇಳಿದ್ರೆ ಈಗ ತಾವು ಯಾರೋ ಹೇಳಿದ್ರಿ, ಬಟ್ ಈಗ ಅಲ್ಲಿ ಇದ್ರ ಹತ್ರ ಗುಂಡಾ ಫಾರೆಸ್ಟ್ ಹತ್ರ ಒಂದು ಪೋ ಫಾರೆಸ್ಟ್ನವರು ಒಂದು ಇದು ಟ್ರಂಚ್ ತೆಗೆದಿದ್ದಾರೆ. ಟ್ರಂಚ್ ಎದಕ್ಕೆ ತೆಗ್ದು ತೆಗ್ದಿದ್ದಾರೆ ಅಂತ ಹೇಳಿದ್ರೆ, ಹೋಗಿ ಕಾಡಲ್ಲಿ ಹೋಗಿ ಗಿಡ ಕಟ್ಕೊಂಡ್ಬಂದು ಅಲ್ಲಿ ಇದಕ್ಕೆ ಹಾಕಿಬಿಡ್ತಾರೆ, ಗುಂಡಿಗೆ ಹಾಕಿಬಿಡ್ತಾರೆ. ಅದಕ್ಕೆ ಗಿಡ ಕಡಿಲಿಕ್ಕೆ ಬರಬಾರ್ದು ಅಂತ ಟ್ರಂಚ್ ತೆಗ್ಸಿದ್ರೆ ಅದು ಪೇಪರಲ್ಲಿ ಬೇರೆ ರೀತಿಯಲ್ಲೇ ಬರ್ತಾ ಇದೆ, ಹಬ್ಬದ ಆಚರಣೆಗೆ ಏನು ಫಾರೆಸ್ಟ್ನವರು ವಿರೋಧ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಹಾಗಾಗೋದು ಬೇಡ, ನಮಗೂ ಕೂಡ ಜವಾಬ್ದಾರಿ. ಹಬ್ಬಗಳು ಬರ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ಪರಿಸರನ ಕಾಪಾಡ್ಕೋಬೇಕಾಗತ್ತೆ. ನಮಗೆ ಮಳೆ ಬೆಳೆ ಬೇಕಂತ ಹೇಳಿದ್ರೆ ಅರಣ್ಯ ಬೇಕೇ ಆಗತ್ತೆ. ನಮ್ಮ ಪ್ರಾಣಿ ಏನಿದೆ ದನಕರುಗಳ ಮೇಯಲಿಕ್ಕೆ ಹುಲ್ಲು ಬೇಕಾಗತ್ತೆ, ಅವೆಲ್ಲ ಇರುತ್ತೆ. ಹೀಗಾಗಿ ಅದನ್ನು ಕೂಡ ಕಾಪಾಡಬೇಕಾಗತ್ತೆ. ಹಬ್ಬದ ಆಚರಣೆ ಜೊತೆಗೆ ಅದನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ನೀವು ನಾನು ಸ್ಪಷ್ಟವಾಗಿ ಹೇಳೋದು, ಹಿರಿಯರು ನೀವು ಮುಂದೆ ನಿಂತು ಭಾಗವಹಿಸಬೇಕು. ಹಿರಿಯರ ಮುಂದೆ ನಿಂತರೆ ಹಂಡ್ರೆಡ್ ಪರ್ಸೆಂಟ್ ಅದು ಹಬ್ಬ ಸಕ್ಸಸ್ಫುಲ್ ಆಗುತ್ತೆ. ಹುಡುಗರಿಗೆ.